Hi friends, welcome to Vishesha Ruchi YouTube channel. ನಾನು ನಿಮ್ಮ ಮಂಜುನಾಥ್. ಸ್ನೇಹಿತರೆ, ಇವತ್ತು ನಾವು ವಿಶೇಷವಾದಂಥ ಒಂದು ಕಡಲೆ ಉಸ್ಲಿ ಮಾಡೋಣ ಬನ್ನಿ ಫ್ರೆಂಡ್ಸ್. ಸೊ ಮೊದಲಿಗೆ ನಮಗೆ ಒಂದು ಎರಡು ಬೌಲ್ನಾಗೋಷ್ಟು ಕಡಲೆಕಾಳನ್ನ ಇಲ್ಲಿ ತೊಗೊತಾ ಇದ್ದೀನಿ. ಸೊ ಇದನ್ನು ನಾವು ಒಂದು ನಾಲ್ಕು ಅವರ್ಸು ನೀರಲ್ಲಿ ನೆನೆಸಿಡಬೇಕು. ಸೊ ನೆನೆಸಿಟ್ಟಾದಮೇಲೆ ಸೊ ಅದನ್ನು ತಗೊಂಡು ನಾನು ಇಲ್ಲಿ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಸೊ ಹಾಕೊಂಡ್ಮೇಲೆ ನಾನು ಇದನ್ನು ಒಂದು ಮೂರಿಂದ ನಾಲ್ಕು ವಿಷಲ್ಗಳನ್ನ ಹೊಡೆಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸೊ ಅದಾದ ನಂತರ ನಾವು ಇಲ್ಲಿ ಬಾಣಲಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಸೊ ಅಡುಗೆ ಎಣ್ಣೆನ ಇಲ್ಲಿ ಹಾಕೋತಾ ಇದ್ದೀನಿ. ಸೊ ಜೊತೆಗೆ ಅದ್ರ ಜೊತೆಗೆ ನಾವು ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ ಕಾಳನ್ನ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಸೊ ಅದಾದ ನಂತರ ಒಂದು ಹಸಿ ಈರುಳ್ಳಿನ ಹಾಕೋತಾ ಇದ್ದೀನಿ ಇಲ್ಲಿ. ಸೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕೋತಾ ಇದ್ದೀನಿ. ಜೊತೆಗೆ ಒಂದು ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಕೂಡ ಹಾಕೋತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಸಣ್ಣದಾಗಿ ಹಚ್ಕೊಂಡಿರ್ಬೇಕು. ನೀವು ಎಷ್ಟು ಸಣ್ಣದಾಗಿ ಹಚ್ಕೊಂಡಿರುತ್ತೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಆಗಿರ್ಬೋದು, ಸೊ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಬೇಗ ಸ್ಮ್ಯಾಶ್ ಆಗುತ್ತೆ. ಸೊ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೋಬೇಕು ಜೊತೆಗೆ. ಸೊ ನೀಟಾಗಿ ಫ್ರೈ ಮಾಡಿ ಚೆನ್ನಾಗಿ ಅದರದ್ದು ಹಸಿ ಸ್ಮೆಲ್ ಏನೇನಿರುತ್ತೆ ಈರುಳ್ಳಿದು, ಸೊ ಅದೆಲ್ಲ ಕೂಡ ನೀಟಾಗಿ ಹೋಗಬೇಕು. ಸೊ ಆ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಸೊ ನಾನು ಇಲ್ಲೊಂದು ಮೂರಿಂದ ನಾಲ್ಕು ಕರಿಬೇವು ಎಲೆನ ಹಾಕೋತಾ ಇದ್ದೀನಿ. ಸೊ ಚೆನ್ನಾಗಿ ಫ್ರೈ ಮಾಡಿ. ಸೊ ಇದೇ ರೀತಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಸೊ ಇನ್ನೊಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ಇಲ್ಲಿ. ಸೊ ಉಪ್ಪನ್ನು ಸೊ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ನಮಗೆ ಏನಾದ್ರು ಸಪ್ಪೆ ಅಥವಾ ಏನಾದ್ರು ವ್ಯತ್ಯಾಸ ಇತ್ತು ಅಂದರೆ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಸೊ ನೋಡಿಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ. ಸೊ ಅದಾದಮೇಲೆ ನಾವು ಇಲ್ಲಿ ಮೂರಿಂದ ನಾಲ್ಕು ವಿಷಲ್ ಹೊಡ್ಸ್ಕೊಂಡು ಬೇಯಿಸ್ಕೊಂಡಿರೋಂಥ ಕಡಲೆಕಾಳನ್ನ ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡಿ ಅದನ್ನ ಚೆನ್ನಾಗಿ ಒಂದು ಒಂದು ಒಂದರಿಂದ ಒಂದು ಎರಡು ನಿಮಿಷದಷ್ಟು ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಸೊ ಬೆಂದಿರೋ ಕಾಳು ಆಗಿರ್ಬೋದು, ಈರುಳ್ಳಿ ಜೊತೆ ಒಗ್ಗರಣೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆದರೆ ಚೆನ್ನಾಗಿ ಹಿಡ್ಕೊಳ್ಳುತ್ತದು. ಸೊ ಫ್ರೈ ಮಾಡ್ಕೊಂಡಾದ್ಮೇಲೆ ಸೊ ಚೆನ್ನಾಗಿ ಅದು ಬೇಯಬೇಕು, ಚೆನ್ನಾಗಿ ಚೆನ್ನಾಗಿ ಫ್ರೈ ಆಗಿ ಇದಾಗಬೇಕು. ಸೊ ಅದಾದಮೇಲೆ ನಾವು ಇಲ್ಲಿ ಒಂದು ಬೌಲಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕೋತಾ ಇದೀನಿ ಇಲ್ಲಿ. ಸೊ ಕಾಯಿ ತುಂಬ ಒಳ್ಳೆಯದು, ಸೊ ಹೆಲ್ತ್ಗೆ ಚೆನ್ನಾಗಿ ಇದು ಕೊಡುತ್ತೆ ಅದು. ಸೊ ಎನರ್ಜಿ ಚೆನ್ನಾಗಿರುತ್ತೆ ಅದು. ತೆಂಗಿನಕಾಯಿ ಎಲ್ಲ ತಿನ್ನಬೇಕು, ಜೊತೆಗೆ ರುಚಿ ಕೂಡ ಚೆನ್ನಾಗಿ ಬರುತ್ತೆ ಕಡಲೆ ಉಸ್ಲಿಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಒಂದು ನಿಮಿಷದಷ್ಟು ಅದನ್ನ ಫ್ರೈ ಮಾಡಿ ಚೆನ್ನಾಗಿ.
ಸೊ ಅಡುಗೆನಲ್ಲಿ ಕಾಯಿ ತುಂಬ ರುಚಿ ಕೊಡುತ್ತೆ ಫ್ರೆಂಡ್ಸ್. ಸೊ ಅಡುಗೆ ಕಾಯಿ ಹಾಕೋದ್ರಿಂದ ಅಡುಗೆ ಚೆನ್ನಾಗಿ ಬರುತ್ತೆ ಹೇಳಬೇಕು ಅಂದರೆ. ನೀಟಾಗಿ ಫ್ರೈ ಮಾಡ್ಕೊಂಡ್ರಲ್ಲ. ಸೊ ಈಗ ಒಂದು ಸ್ವಲ್ಪ ಫಿನಿಶಿಂಗ್ ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಕೊತ್ತಂಬರಿ ಸೊಪ್ಪನ್ನ ಫಿನಿಶಿಂಗಲ್ಲೇ ಹಾಕ್ಕೊಳ್ಳಿ. ಸೊ ಚೆನ್ನಾಗಿ ಅದು ಟೇಸ್ಟ್ ಕೊಡುತ್ತೆ. ಸೊ ಕಡಲೆ ಉಸ್ಲಿನಲ್ಲಿ ಆಲ್ಮೋಸ್ಟು ಫಿನಿಶಿಂಗ್ ಆಯಿತು ಫ್ರೆಂಡ್ಸ್. ಸೊ ನೋಡ್ತಾ ಇದ್ರಲ್ಲ, ಸೊ ಸಿಂಪಲ್ಲಾಗಿ ಮಾಡ್ಕೋಬೋದು ಮನೆಯಲ್ಲಿ ನೀವು. ಸೊ ಹೆಲ್ದಿಯಾಗಿರೋಂಥ ಒಂದು ಕಡಲೆ ಉಸ್ಲಿ, ತುಂಬ ಪ್ರೋಟೀನ್ ಇರೋವಂಥದ್ದು. ಸೊ ದೇಹಕ್ಕೆ ಎನರ್ಜಿ ಕೊಡೋದ್ರ ಜೊತೆಗೆ ಸೊ ಮಸಲ್ ಬಿಲ್ಡಿಂಗ್ ಕೂಡ ಇದು ಒಳ್ಳೆಯದು. ಫ್ರೈ ಮಾಡಿ, ಇದೇ ರೀತಿ ಫ್ರೈ ಮಾಡಿ ಚೆನ್ನಾಗಿ ಆಯಿತು ಫ್ರೆಂಡ್, ಫೈನಲಿ ರೆಡಿ ಆಯಿತು. ಸೊ ಕಡಲೆ ಉಸ್ಲಿ. ಸೊ ನೋಡಿರಲ್ಲ ಹೇಗೆ ಅನಿಸ್ತು ನನ್ನ ವಿಡಿಯೋ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸೊ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಶೇಷ ರುಚಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.